ನಮಸ್ಕಾರ. ಮಠ ಮಂದಿರಗಳಲ್ಲಿ ವಸ್ತ್ರ ಸಂಹಿತೆಯನ್ನು ಜಾರಿಗೊಳಿಸಲಾಗಿದೆ ಎನ್ನುವಂತಹ ವಿಚಾರವನ್ನು ನಾವು ಕೇಳ್ತಾ ಇದ್ದೀವಿ. ಈ ವಸ್ತ್ರ ಸಂಹಿತೆಯನ್ನು ಜಾರಿಗೊಳಿಸುವಂತಹ ಅನಿವಾರ್ಯತೆಯು ಅಥವಾ ಅಂತಹ ಒಂದು ಪರಿಸ್ಥಿತಿಯನ್ನು ತಂದುಕೊಂಡವರು ಯಾರು? ಮತ್ಯಾರಲ್ಲ ಸ್ನೇಹಿತರೆ, ನಾವುಗಳೇ. ಯಾಕೆ ಹೇಳಿ? ನಾವು ಮರಿತಾ ಇದ್ದೇವೆ ಏನನ್ನ? ನಮ್ಮ ಸಂಸ್ಕೃತಿಯನ್ನು ಮರಿತಾ ಇದ್ದೇವೆ. ನಮ್ಮ ಸಂಪ್ರದಾಯ, ಆಚಾರ ವಿಚಾರಗಳನ್ನು ಅರಿತು ನಮ್ಮ ಮುಂದಿನ ಪೀಳಿಗೆಗೆ ರವಾನಿಸುವುದರಲ್ಲಿ ವಿಫಲರಾಗ್ತಾ ಇದ್ದೇವೆ. ಬದಲಾಗಿ ಪ್ರೀತಿಸ್ತಾ ಇದ್ದೇವೆ. ಯಾವುದನ್ನು? ಪಾಶ್ಚಾತ್ಯ ಸಂಸ್ಕೃತಿಯನ್ನು ಪ್ರೀತಿ ಪ್ರೀತಿಸ್ತಾ ಇದ್ದೇವೆ. ಆಧುನಿಕತೆಯತ್ತ ಹೆಚ್ಚು ಹೆಚ್ಚು ಮನಸ್ಸನ್ನು ಹರಿಬಿಡ್ತಾ ಇದ್ದೇವೆ, ಅದನ್ನು ನೆಚ್ಚಿಕೊಳ್ತಾ ಇದ್ದೇವೆ. ಹಾಗಾಗಿ ಬಹುಶಃ ಹೊರಗಿನ ಸೂಚನಾ ಫಲಕದಂತೆ ನಡೆಯುವಂಥ ಅನಿವಾರ್ಯತೆ ನಮಗೊದಗಿದೆ. ಒಮ್ಮೆ ಯೋಚಿಸೋಣ, ಇದು ನಮಗೆ ಖುಷಿ ಕೊಡುವ ವಿಚಾರವೇ? ನಾವು ಈಗ ಹೆಚ್ಚೆಚ್ಚು ಜ್ಞಾನವನ್ನು ಪಡಿತಾ ಇದ್ದೇವೆ ಅಥವಾ ವಿದ್ಯಾವಂತರಾಗ್ತಾ ಇದ್ದೇವೆ. ಆದರೆ ವಿವೇಚನೆಯನ್ನು ನಾವು ಕಳ್ಕೊಳ್ತಾ ಇದ್ದೇವೆ ಅನ್ನುವುದು ನನ್ನ ಭಾವನೆ. ಎಲ್ಲಿ ಹೇಗೆ ಇರಬೇಕು ಅನ್ನುವಂಥ ವಿವೇಚನೆ ವಿದ್ಯೆ ಜೊತೆಗೆ ನಮಗೆ ಬರಬೇಕದು. ಆದರೆ ಅದನ್ನು ನಾವು ಮರಿತಾ ಇದ್ದೇವೆ. ವಿದ್ಯೆ ಮಾತ್ರ ನಾವು ಕಲಿತಾ ಇದ್ದೇವೆ ಹೊರತು ಹೇಗಿರಬೇಕು, ಹೇಗೆ ವರ್ತಿಸಬೇಕು ಅಥವಾ ಎಲ್ಲಿ ನಾನು ಹೇಗಿದ್ದರೆ ಚೆನ್ನ ಅನ್ನೋದನ್ನು ಮರಿತಾ ಇದ್ದೇವೆ. ನಾವು ತೊಡುವಂತಹ ಬಟ್ಟೆಯಿಂದ ನಮ್ಮ ಘನತೆಗೂ ಗೌರವಕ್ಕೂ ಚ್ಯುತಿ ಬರಬಾರ್ದು. ಅಷ್ಟು ಅರಿವು ನಮಗಿದ್ರೆ ಬಹುಶಃ ಹೊರಗಿನ ಸೂಚನಾ ಫಲಕ ನಮಗೆ ಅನಿವಾರ್ಯ ಅಲ್ಲ. ನಮ್ಮ ಮನಸ್ಸಿನಲ್ಲಿ ಒಂದು ಸೂಚನಾ ಫಲಕವನ್ನು ಹಾಕಿಕೊಳ್ಳೋಣ. ಏನಂತ? ನಮ್ಮ ಸಂಸ್ಕೃತಿಯನ್ನು, ನಮ್ಮ ಆಚಾರ ವಿಚಾರ ಸಂಪ್ರದಾಯವನ್ನು ನಾವು ಪ್ರೀತಿಸ್ತೇವೆ, ಜೊತೆಯಲ್ಲಿ ನಮ್ಮ ಮುಂದಿನ ಮಕ್ಕಳಿಗೂ ಕೂಡ ಆ ಪ್ರೀತಿಯನ್ನು, ಆ ಅರಿವನ್ನು ನಾವು ಕೊಡ್ತೇವೆ ಅನ್ನುವಂತಹ ಒಂದು ಗಟ್ಟಿಯಾದ ಸೂಚನಾ ಫಲಕವನ್ನು ನೇತು ಹಾಕಿಕೊಂಡು ಅದರಂತೆ ನಾವು ನಡೆಯುವಂತಹ ಸಂಕಲ್ಪವನ್ನು ಮಾಡಿದರೆ ಬಹುಶಃ ಹೊರಗಿನ ಸೂಚನಾ ಫಲಕ ನಮಗೆ ಬೇಕಾಗಿಲ್ಲ. ಹೌದಲ್ವೇ? ನಮಸ್ಕಾರ.